ಹಾಯ್ ನನ್ನ ಪ್ರೀತಿಯ ಓದುಗ ಮಿತ್ರರೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಶಿಕ್ಷಕ ಉದ್ಯೋಗಾಕಾಂಕ್ಷಿಗಳಿಗೆ ಸಂಬಂಧಿಸಿದಂತೆ ಒಂದು ಉತ್ತಮವಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಈಗ ನಿಮ್ಗೆ ಗೊತ್ತೇ ಇದೆ, ಈಗೇನು ನಿನ್ನೆ ಅಥವಾ ಮೊನ್ನೆ ಏನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕಲ್ಪನೆ ಇರ್ತಕ್ಕಂಥ ಅತಿಥಿ ಶಿಕ್ಷಕ ಮತ್ತು ಅತಿಥಿ ಉಪನ್ಯಾಸಕ ಹುದ್ದೆಗಳಿಗೆ ಎಷ್ಟು ನಾವು ಕಾಂಪಿಟೇಷನ್ ಕಾಣ್ತಾ ಇದ್ದೀವಿ. ಹಾಗೆ ಈಗಾಗಲೇ ಏನು ಸರ್ಕಾರದಲ್ಲಿ ಶಿಕ್ಷಕ ಹುದ್ದೆಗಳ ಕೊರತೆ ಇದ್ದರೂ ಕೂಡ ಸರ್ಕಾರ ಈಗ ಹುದ್ದೆಗಳನ್ನು ತುಂಬ್ತಾ ಇಲ್ಲ. ಇದರ ನಡುವೆ ಕೂಡ ಏನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಖಾಲಿ ಇರ್ತಕ್ಕಂಥ ಶಿಕ್ಷಕ ಹುದ್ದೆಗಳನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬುತ್ತೆ. ಸೊ ಆ ಒಂದು ವಿಷಯ ಕುರಿತಂತೆ ನಿಮ್ಮೊಂದಿಗೆ ಈಗ ಒಂದು ನೋಟಿಫಿಕೇಶನ್ ಬಂದಿದೆ, ಅದರ ಕುರಿತಂಥ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಯಾರೆಲ್ಲ ಗೊತ್ತೋ ಅಥವಾ ಗೊತ್ತಿಲ್ವೋ, ಗೊತ್ತೇ ಇರದೇ ಇರ್ತಕ್ಕಂಥವ್ರಿಗೆ ಈ ವಿಷಯವನ್ನು ಶೇರ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಏನು Army Public School ಬಗ್ಗೆ, ಅದರಲ್ಲಿರ್ತಕ್ಕಂಥ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ, ಹಾಗೆ ಯಾವ್ಯಾವ ಹುದ್ದೆಗಳನ್ನು ಅಲ್ಲಿ ಅವೈಲೇಬಲ್ ಇದೆ ಮತ್ತು ಅದನ್ನು ಹೇಗೆ ಆಯ್ಕೆ ಮಾಡ್ಕೊಳ್ತಾರೆ, ಮತ್ತು ವಿದ್ಯಾರ್ಥಿಗಳು ಏನೇನಿರಬೇಕು, ಮತ್ತು ಅದರ ವೇತನ ಶ್ರೇಣಿ ಏನು, ಮತ್ತು ಯಾವ ಒಂದು ತಿಂಗಳಲ್ಲಿ ಎಕ್ಸಾಮ್ ಕರೀತಾರೆ ಅನ್ನೋದರ ಕುರಿತು, ಮತ್ತು ಈಗ ಅಪ್ಲಿಕೇಶನ್ ಓಪನ್ ಆಗಿದೆ ಅಲ್ವಾ, ಅದು ಯಾವಾಗ ಕ್ಲೋಸ್ ಆಗುತ್ತೆ ಮತ್ತು ಯಾವಾಗ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದರ ಕುರಿತಂಥ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲಿಗೆ ಈ Army Public School ಅಂತಕ್ಕಂಥದ್ದು ಇಡೀ ದೇಶದಲ್ಲಿ ಈ ಶಾಲೆಗಳನ್ನು ಕಾಣ್ಬೋದು. ಈ ಒಂದು ಶಾಲೆಗಳಲ್ಲಿ ಕೇವಲ ಸೈನಿಕರ ಅಥವಾ ಈಗೇನು ಮಿಲಿಟರಿಯಲ್ಲಿ ಸರ್ವಿಸ್ ಮಾಡ್ತಿರ್ತಕ್ಕಂಥ ಮಕ್ಕಳ ಮಾತ್ರ ಅಲ್ಲದೆ ನಾಗರಿಕರ ಮಕ್ಕಳು ಕೂಡ ಸೇರ್ಪಡೆ ಆಗುವಂಥ ಅವಕಾಶವನ್ನು ಕೂಡ ಈಗ ಭಾರತ ಸರ್ಕಾರ ನಿರ್ಮಾಣ ಮಾಡಿದೆ. ಸೊ ಈ ಒಂದು ಆರ್ಮಿ ಪಬ್ಲಿಕ್ ಸ್ಕೂಲ್ಗಳನ್ನು ಆರ್ಮಿ ವೆಲ್ಫೇರ್ ಎಜುಕೇಷನ್ ಸೊಸೈಟಿ ನಿರ್ವಹಿಸ್ತಾ ಇರುತ್ತೆ. ಈ ಒಂದು ನಿಮಗೆ ಇನ್ನೂ ಅಧಿಕೃತ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು AWES ಅಂತ awesindia.com ಅಂತ ಸರ್ಚ್ ಮಾಡಿ ಸಿಗುತ್ತೆ. ಸೊ ಈ ಒಂದು ಆರ್ಮಿ ಪಬ್ಲಿಕ್ ಸ್ಕೂಲ್ಗಳಲ್ಲಿ ಯಾವ ಯಾವ ಹುದ್ದೆಗಳು ಅವೈಲೇಬಲ್ ಇರುತ್ತಪ್ಪ ಅಂತ ಹೇಳಿದ್ರೆ PGT, TGT ಮತ್ತು PRT ಹುದ್ದೆಗಳು ಲಭ್ಯ ಇರುತ್ತೆ. ಇನ್ನು ಫಸ್ಟು ಮೊದಲಿಗೆ ನಾವು ಹುದ್ದೆಗಳಿಗೆ ತಕ್ಕಂತೆ ವಿದ್ಯಾರ್ಹತೆ ಏನೇನಿರಬೇಕು, ಆ ಒಂದು ಹುದ್ದೆಗೆ ಆಯ್ಕೆ ಆಗಬೇಕಾದ್ರೆ ಏನೇನೋ ಅರ್ಹತೆ ಇರಬೇಕು ಅನ್ನೋದನ್ನು ನಾವು ಪಾಯಿಂಟ್ ವೈಸ್ ಪಾಯಿಂಟ್ ವೈಸ್ ತಿಳಿಸ್ತೀನಿ. ಸೊ ಇದನ್ನು ನೀವು ನಾನು ತುಂಬ ಸಿಂಪ್ಲೈಸ್ ಆಗಿ ಮಾಡಿ ನಿಮಗೆ PPT ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಬಟ್ ನಿಮಗೆ ಈ ಒಂದು ಒರಿಜಿನಲ್ ಕಾಪಿ ಬೇಕಂತ ಹೇಳಿದ್ರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ, Oduga mithra ಅನ್ನೋ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ, ಓಕೆನಾ. PGT ಟೀಚರ್ಗೆ ಅಂದರೆ ವಿದ್ಯಾರ್ಥಿ ಏನಿರಬೇಕಪ್ಪ ಅಂತ ಹೇಳಿದ್ರೆ ಪೋಸ್ಟ್ ಗ್ರಾಜ್ಯುಯೇಷನ್ ಆಗಿರಬೇಕು, ಪ್ಲಸ್ B.Ed ಆಗಿರಬೇಕು, PG ಮತ್ತು B.Ed compulsory ಆಗಿರಬೇಕು. ಇನ್ನು TGT ಟೀಚರ್ಗೆ ಅಂದರೆ ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಗೆ ಗ್ರಾಜ್ಯುಯೇಷನ್ ಪ್ಲಸ್ B.Ed ಅಂದರೆ BA ಮತ್ತು B.Ed ಆಗಿರಬೇಕು, ಓಕೆನಾ. BA ಅಥವಾ ಆಗಿರ್ಬೋದು, BE B.Ed ಆದರೂ ಆಗಿರ್ಬೋದು, BA B.Ed ಆದರೂ ಆಗಿರ್ಬೋದು. ಈ ಎರಡು ಯಾವ ಯಾವ ವಿಷಯಕ್ಕೆ ತಕ್ಕಂತೆ ಒಂದು ಕ್ವಾಲಿಫಿಕೇಷನನ್ನು ಹೊಂದಿರಬೇಕಾಗತ್ತೆ. ಇನ್ನು PRT primary teacher ಸಂಬಂಧಪಟ್ಟಂತೆ ಗ್ರಾಜ್ಯುಯೇಷನ್ ಪ್ಲಸ್ DED ಅಥವಾ B.Ed. Graduation ಅಂದರೆ BA ಆಗಿರಬೇಕು ಅಥವಾ BA ಆಗಿರಬೇಕು, ಮತ್ತು ಪ್ಲಸ್ B.Ed ಆಗಿರಬೇಕು ಅಥವಾ BEd ಆಗಿರಬೇಕು, ಯಾವುದರಲ್ಲಿ ಎರಡರಲ್ಲಿ ಒಂದಾಗಿರಬೇಕು. ಓಕೆನಾ? ಇಷ್ಟು ವಿದ್ಯಾರ್ಹತೆ ಹೊಂದಿರಬೇಕಾಗತ್ತೆ. ಇನ್ನು ಪರೀಕ್ಷಾ ಮಾದರಿ ನೋಡಬೇಕಾದ್ರೆ PGT ಅಥವಾ TGT teacher ಆಗಬೇಕಂತ ಹೇಳಿದ್ರೆ ಈಗ ನೋಟಿಫಿಕೇಷನ್ ಆಗಿರೋದೇ ಆನ್ಲೈನ್ ಸ್ಕ್ರೀನ್ ಟೆಸ್ಟು. ಅಂದರೆ ಈ ಒಂದು ಆನ್ಲೈನ್ ಸ್ಕ್ರೀನ್ ಟೆಸ್ಟ್ಗೆ ಜೂನ್ 5ರಿಂದ ಆಗಸ್ಟ್ 16ರವರೆಗೂ ಒಂದು ಕಾಲಾವಕಾಶ ಇರುತ್ತೆ. ಏನು ಆನ್ಲೈನ್ ಸ್ಕ್ರೀನ್ ಟೆಸ್ಟ್ ತೆಗೆದುಕೊಳ್ಳಿಕ್ಕೆ ನಾವು ಕರ್ನಾಟಕದ ಸರ್ಕಾರಿ ಶಾಲೆಗಳಿಗೆ ಯಾವ ರೀತಿಯಾಗಿ ಅಂದರೆ PST ಅಥವಾ GPT ಹುದ್ದೆಗಳಿಗೆ ನಾವು ಪಡಲಿಕ್ಕೆ ನಾವು ಯಾವ ರೀತಿಯಾಗಿ TETಯನ್ನು ಬರಿಬೇಕು, ಅದೇ ರೀತಿಯಾಗಿ ಏನು ಆರ್ಮಿ ಪಬ್ಲಿಕ್ ಸ್ಕೂಲನ್ನು ಎಲಿಜಿಬಲ್ ಅಥವಾ ಏನಪ್ಪ ಅಂತ ಹೇಳಿದ್ರೆ ಆರ್ಮಿ ಪಬ್ಲಿಕ್ ಸ್ಕೂಲಲ್ಲಿ ನಾವು ಟೀಚರ್ ಆಗಬೇಕು ಅಂತ ಹೇಳಿದ್ರೆ ಆನ್ಲೈನ್ ಸ್ಕ್ರೀನ್ ಟೆಸ್ಟನ್ನು ನಾವು ಪಾಸ್ ಆಗಬೇಕಾಗುತ್ತೆ. ಸೊ ಆನ್ಲೈನ್ ಸ್ಕ್ರೀನ್ ಟೆಸ್ಟ್ ಪಾಸ್ಗೆ ಸಂಬಂಧಪಟ್ಟಂತೆ ಈಗ ಜೂನ್ 5ರಿಂದ ಅಪ್ಲಿಕೇಶನ್ ಆರಂಭ ಆಗಿದೆ. ಹಾಗಾಗಿ ಆನ್ಲೈನ್ ಸ್ಕ್ರೀನ್ ಟೆಸ್ಟ್ ಎಲ್ಲಿ ಏನೇನಿರುತ್ತೆ ಅಂತ ಹೇಳಿದ್ರೆ 200 ಪ್ರಶ್ನೆಗಳಿರುತ್ತೆ. ಅಲ್ಲಿ ವಿಷಯಗಳೇನಿರುತ್ತಪ್ಪ ಅಂತ ಹೇಳಿದ್ರೆ ಸಾಮಾನ್ಯ ಜ್ಞಾನ, ಮೆಂಟಲ್ ಎಬಿಲಿಟಿ, ಇಂಗ್ಲೀಷ್, ಪೆಡಗಾಜಿ ವಿಷಯ ಆಧಾರಿತ ಪ್ರಶ್ನೆಗಳನ್ನು ಇಟ್ಟಿರ್ತಾರೆ. 3 ಗಂಟೆ ಕಾಲಾವಕಾಶ ಇರುತ್ತೆ. ಸೊ ಈ ಒಂದು ಪರೀಕ್ಷೆಗೆ ನೀವು ಅಪ್ಲಿಕೇಶನನ್ನು ಹಾಕಲಿಕ್ಕೆ ಈಗಾಗಲೇ ಏನಾಗಿದೆ, ಅಪ್ಲಿಕೇಶನ್ ಓಪನ್ ಆಗ್ತಾ ಇದೆ. ಸೊ ನೀವು ಅಪ್ಲಿಕೇಶನ್ ಹಾಕಬೇಕು. ಸೊ ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಮುಂದೆ ತಿಳಿಸ್ಕೊಡ್ತೀನಿ. ಇನ್ನು PRT ಹುದ್ದೆಗೆ ಸಂಬಂಧಿಸಿದಂತೆ ಇನ್ನು ಅದರಲ್ಲಿ ಕೂಡ ಸಾಮಾನ್ಯ ವಿಷಯಗಳು ಮತ್ತು ಪೆಡಗಾಜಿ ಸಂಬಂಧಪಟ್ಟಂಥ ಆನ್ಲೈನ್ ಸ್ಕ್ರೀನ್ ಟೆಸ್ಟ್ ಒಂದು ಪರೀಕ್ಷೆ ಇರುತ್ತೆ. ಅವರು ಕೂಡ ಏನು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಓಕೆನಾ? ಸೊ ಅವರಿಗೆ 1.5 ಗಂಟೆ ಕಾಲಾವಕಾಶ ಇದ್ದರೆ ನಮಗೆ 3 ತಾಸು ಅಂದರೆ 3 ಗಂಟೆಗಳ ಕಾಲ ಸಮಯ ಅವಕಾಶ ಇರುತ್ತೆ. ಇನ್ನು ಅರ್ಜಿ ಸಲ್ಲಿಸಿಕೆ ಪ್ರಕ್ರಿಯೆ ಹೇಗೆಪ್ಪ ಅಂತ ಹೇಳಿದ್ರೆ ಫಸ್ಟು ವೆಬ್ಸೈಟ್ಗೆ ಹೋಗಬೇಕು. ವೆಬ್ಸೈಟ್ ಯಾವುದಪ್ಪ ಅಂತ ಹೇಳಿದ್ರೆ www.awesindia.com ಅನ್ನೋ ವೆಬ್ಸೈಟ್ಗೆ ಹೋದರೆ ನಿಮಗೆ ಲಾಸ್ಟಲ್ಲಿ ಸ್ಕ್ರೋಲ್ ಮಾಡಿದ್ರೆ ಈ ಒಂದು ರಿಜಿಸ್ಟರ್ ಪ್ರಕ್ರಿಯೆ ಆರಂಭ ಆಗುತ್ತೆ. ಸೊ ಆನ್ಲೈನ್ ಮೂಲಕ ಇದನ್ನು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಓಕೆನಾ? ಸೊ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ನೆಕ್ಸ್ಟು ಎಲ್ಲಿ ಏನನ್ನ ಫಸ್ಟು ನಾವು ಅರ್ಜಿನ ಹಾಕ್ಲಿಕ್ಕಿಂತ ಮುಂಚೆ ನಮ್ಗೆ ಏನೇನು ಡಾಕ್ಯುಮೆಂಟ್ ಬೇಕಪ್ಪ ಅಂತ ಹೇಳಿದ್ರೆ ಫೋಟೋ, ಸಹಿ ಮತ್ತು ನಮಗೆ ಮಾರ್ಕ್ಸ್ ಕಾರ್ಡನ್ನು ನಾವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಈ ಒಂದು ಡಾಕ್ಯುಮೆಂಟ್ನ ನೀವು ತೊಗೊಂಡು ಹೋಗ್ಬೇಕಾಗುತ್ತೆ. ಓಕೆನಾ? ಅಥವಾ ನೀವು ಫೋನಲ್ಲೇ ಹಾಕ್ತಿದ್ರೆ ನೀವು ಇವನ್ನ ಮೊದಲೇ ಡಾಕ್ಯುಮೆಂಟನ್ನು PDF ಮಾಡಿ ಇಟ್ಕೋಬೇಕಾಗತ್ತೆ. ಓಕೆನಾ?
ಸೊ ಇಷ್ಟು ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ. ಇನ್ನು ವೇತನ ಶ್ರೇಣಿ ಬಂದುಬಿಟ್ರೆ PGT, TGT ಮತ್ತು PRT ಹುದ್ದೆಗಳಿಗೆ ವೇತನ ಶ್ರೇಣಿ ಪ್ರತಿ ಶಾಲೆಯ ನಿಯಮದಂತೆ ಬದಲಾಗ್ತಾ ಇರುತ್ತೆ. ಅಂದರೆ ಈಗ ಅಸ್ಸಾಂನ ರಾಜ್ಯದಲ್ಲಿ ಶಾಲೆಗಳಿರ್ತವೆ ಮತ್ತು ಕರ್ನಾಟಕದಲ್ಲೂ ಶಾಲೆಗಳಿರ್ತವೆ. ಆಲ್ ಓವರ್ ಇಂಡಿಯಾದಲ್ಲಿ ಈ ಆರ್ಮಿ ಪಬ್ಲಿಕ್ ಸ್ಕೂಲ್ಗಳು ಅವೈಲೇಬಲ್ ಇರುತ್ತವೆ. ಸೊ ಆ ರಾಜ್ಯಕ್ಕೆ ಮತ್ತು ಆ ಒಂದು ಸ್ಥಳೀಯ ಒಂದು ಶಾಲೆಗಳಿಗೆ ಸಂಬಂಧಪಟ್ಟಂತೆ ಶಾಲೆಯಿಂದ ಶಾಲೆಗೆ ಈ ಒಂದು ವೇತನ ಶ್ರೇಣಿ ಬದಲಾಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ 30,000ದಿಂದ 95,000ವರೆಗೂ ಈ ಒಂದು ವೇತನ ಶ್ರೇಣಿ ಇರ್ಬೋದು ಅಂತ ಆ ಒಂದು ವೆಬ್ಸೈಟ್ನಲ್ಲಿ ಹೇಳಲಾಗಿದೆ. ಇನ್ನು ಹಲವಾರು ನನ್ನ ಮಿತ್ರರು ಈ ವಿಷಯ ಕುರಿತಂತೆ ಆಗಲೇ ವಿಡಿಯೋವನ್ನು ಮಾಡಿದ್ದಾರೆ. ಅವರ ವ್ಯೂವರ್ಸ್ಗಳು ಕೇಳಿರ್ತಕ್ಕಂಥ ಪ್ರಶ್ನೆ ಏನಂತ ಹೇಳಿದ್ರೆ, ಕನ್ನಡ ಟೀಚರ್ಸ್ ಅವೈಲೇಬಲ್ ಇರುತ್ತಾ ಅಥವಾ ಹಿಂದಿ ಟೀಚರ್ ಅವೈಲೇಬಲ್ ಇರುತ್ತಾ ಅಂತೇಳಿ. ಇದು CBS syllabus ಆಗಿರುತ್ತೆ. ಮತ್ತು ಈ ಒಂದು ಸ್ಕೂಲ್ಗಳು ದೇಶದ ಎಲ್ಲ ಭಾಗಗಳಲ್ಲಿ ಇರ್ತಕ್ಕಂಥದ್ದಾಗಿರೋದ್ರಿಂದ ಮತ್ತು ಪ್ರಾಥಮಿಕ ಮಾಧ್ಯಮಿಕ ಹಂತದಲ್ಲಿ ಮಾತ್ರ ಪ್ರಾದೇಶಿಕ ಭಾಷೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ನಾವು ಈಗ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಇರುತ್ತೆ, ಪ್ರಾದೇಶಿಕ ಭಾಷೆ. ಬಿಹಾರದಲ್ಲಿ ಹಿಂದಿ ಇರ್ಬೋದು, ಹಾಗೆ ಅಸ್ಸಾಮಲ್ಲಿ ಅಸ್ಸಾಮಿ ಭಾಷೆ ಇರುತ್ತೆ. ಸೊ ಆ ಒಂದು ಮಾಧ್ಯಮದ ಮೂಲಕ ಪ್ರಾಥಮಿಕ ಹಂತವನ್ನು ಬೋಧನೆ ಮಾಡ್ತಾರೆ. ಸೊ ಮಧ್ಯಮ ಹಂತದಲ್ಲಿ 6ರಿಂದ 8ರವರೆಗೂ ಕನ್ನಡವನ್ನು ಒಂದು ವಿಷಯವನ್ನಾಗಿ ಬೋಧನೆ ಮಾಡ್ತಾರೆ, ಉಳಿದಂತೂ ಎಲ್ಲ ಇಂಗ್ಲೀಷಲ್ಲೇ ಇರುತ್ತೆ. ಸೊ ನೆಕ್ಸ್ಟು ಇನ್ನು ಈ ಎಲ್ಲದನ್ನ ಹೇಳ್ಕೊತ ಕುಳಿತರೆ ನಿಮಗೆ ತುಂಬ ವಿಡಿಯೋ ಕುರಿತು ತುಂಬ ಬೇಸರ ಆಗುತ್ತೆ. ಸೊ ಇದನ್ನೆಲ್ಲ ನಾನು ನನ್ನ ಒಂದು PDFನ್ನು ಟೆಲಿಗ್ರಾಮ್ ಚಾನಲ್ಲೇ ಹಾಕಿರ್ತೀನಿ, ಎಲ್ಲ ದಯವಿಟ್ಟು ಬಂದು ಅಲ್ಲಿ ನೋಡ್ಕೋಬೋದು. ಮತ್ತು ಈ ಒಂದು ಅಪ್ಲಿಕೇಶನ್ ಏನಪ್ಪ ಅಂತ ಹೇಳಿದ್ರೆ ಆಗಸ್ಟ್ 14ಕ್ಕೆ ಎಂಡ್ ಆಗುತ್ತಲ್ವ, ದಯವಿಟ್ಟು ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿ ಈ ಒಂದು ಎಕ್ಸಾಮನ್ನು ಬರೀರಿ. ಸೆಪ್ಟೆಂಬರಲ್ಲಿ ಈ ಒಂದು ಎಕ್ಸಾಮನ್ನು ಅಟೆಂಡ್ ಕರೀತಾರೆ. ಸೊ ಆವಾಗ ಎಲ್ಲರೂ ಕೂಡ ಎಕ್ಸಾಮನ್ನು ಬರೆಯೋಣ, ಆಯಿತಾ? ಸೊ ಈ ಒಂದು ಮಾಹಿತಿಯನ್ನು, ಹೆಚ್ಚಿನ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ನನ್ನ ಒಂದು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನ್ನ ಮುಂದೆ ಯಾವುದೇ ವಿಡಿಯೋ ಮಾಡಿದರೆ ನಿಮಗೆ ಪಕ್ಕ ತಲುಪುತ್ತೆ, ಓಕೆನಾ? ಧನ್ಯವಾದಗಳು.